ಈಗ ಮಾಡ್ತಾ ಇರೋದು ಕೆಂಪನಹಳ್ಳಿ ಅಂದ್ಬಿಟ್ಟು. ಹಿಂಗೆ ಹೋದರೆ ಬೇಲ್ಕೆರೆ, ಕೆಂಪನಹಳ್ಳಿ ಸ್ಟ್ರೇಟ್ ಹೋಗಬೇಕು, ವೀರಸಾಗರ, ಅಟ್ಟೂರು. ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮಿ ಇವರ ಮುಖ್ಯ ರಸ್ತೆ ಇದು, ಸ್ವಾಮೀಜಿಯವ್ರ ಮುಖ್ಯ ರಸ್ತೆ, ಗ್ರಾಮ ಪಂಚಾಯತಿ ಒಡೇರಳ್ಳಿ. ಈಗ ಬರ್ತಾರೆ ಅಟ್ಟೂರು ಲೇಔಟಿಂದ ಏಯ್ಟಿ ಫೀಟ್ ರೋಡ್ ಇದು. ಹೊಸ ರೋಡ್ ಮಾಡ್ತಾವ್ರೆ ಇಲ್ಲಿ. ಶಿವರಾಮ್ ಕಾರಂತ್ ಲೇಔಟ್ ಇದೆಲ್ಲ ರೋಡ್ಗಳು ಕೆಲಸ ಮಾಡ್ತಾರಲ್ಲ ಇಲ್ಲಿ. ಇದು ರೋಡ್ಗಳು ಮಾಡ್ತಾರಲ್ಲ, ರೋಡ್ಗಳೆಲ್ಲ ಇಲ್ಲಿ. ಈಗ ಹೋಗ್ತಾ ಇರೋದು ನಾವು ಕೆಂಪನಹಳ್ಳಿ. ಇದೇ ಕೆಂಪನಹಳ್ಳಿ
ಬಾರಲೇ.
ನೋಡಿ. ಹೆಂಚುಗಳೆಲ್ಲ ಮನೆ ತೆಗೆದುಬಿಟ್ಟು ಎಲ್ಲ ಮನೆಗಳು ಕಟ್ತಾ ಇರ್ತಾರೆ. ಒಳ್ಳೊಳ್ಳೆ ಮನೆ ಕಟ್ತಾರೆ ಇವಾಗೆಲ್ಲ. ಇದು ಹಳೆ ಮನೆ ಕಟ್ಟಿದ ನೋಡಿ, ಎಲ್ಲ ಐವತ್ತು ನೂರು ವರ್ಷದ ಮನೆಗಳು ಇವೆಲ್ಲ. ಇದು ಕೆಂಪನಹಳ್ಳಿ ಸ್ಕೂಲ್ ಇದು, ಯಲಹಂಕ ಹೋಬಳಿ, ಬೆಂಗಳೂರು ಉತ್ತರ, ಬೆಂಗಳೂರು ನಾರ್ತು. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕೆಂಪನಹಳ್ಳಿ ಇದು. ಇದು ಅಂಗನವಾಡಿ ಕೇಂದ್ರ, ಅಂಗನವಾಡಿ ಕೇಂದ್ರ ಇದು. ಇದೆಲ್ಲ ಕೆಂಪನಹಳ್ಳಿ ವಿಲೇಜು, ವಿಲೇಜು ದೇವಸ್ಥಾನ ಎಲ್ಲ ಇಲ್ಲಿದೆ.
ಇದು ಯಲಹಂಕ ಕ್ಷೇತ್ರ ಬರುತ್ತೆ, ಇದು ಎಮ್ ಎಲ್ ಎ ಕ್ಷೇತ್ರ ಕೆಂಪನಹಳ್ಳಿ ಅಂತ ತೋರಿಸ್ತೀನಿ ಬನ್ನಿ. ಮ್ಯಾಪಲ್ಲ ಎಷ್ಟು ಎಷ್ಟು ವಿಲೇಜ್ ಅಕ್ವೇಷನ್ ಆಗಿದೆ ಅಂತ. ಕೆಂಪನಹಳ್ಳಿ ವಿಲೇಜ್ ಇದು. ಇಲ್ಲಿ ರೋಡಲ್ಲಿ ಅಗಲಗಳು ಮಾಡ್ತಿದ್ದಾರೆ ವಿಲೇಜ್. ಎಲ್ಲ ಟಾರ್ ಹಾಕೋದಕ್ಕೆ ರೆಡಿ ಮಾಡ್ತಿದಾರಲ್ಲ ಇಲ್ಲಿ. ಕೆಂಪನಹಳ್ಳಿ ವಿಲೇಜ್ ಇದು, ಟಾರಲ್ಲಿ ಹಾಕೋಕೆ ರೆಡಿ ಮಾಡ್ತಾ ಇದ್ದಾರೆ. ಈ ರೋಡೆಲ್ಲ ಟಾರ್ ಹಾಕ್ಬಿಟ್ಟಿದ್ದಾರೆ ರೆಡಿ. ಎಲ್ಲ ಟಾರ್ಗಳು ಹಾಕ್ತಾ ಇದ್ದಾರಲ್ಲ, ಈಗ ಹಾಕಿದ್ದಾರೆ ಟಾರು. ಕೆಂಪನಹಳ್ಳಿ ಸ್ಕೂಲ್ ಬ್ಯಾಕ್ ಸೈಡೇ ಮಾಡಿಬಿಟ್ಟಿದ್ದಾರೆ ಲೇಔಟು. ಏನು ಸ್ವಲ್ಪ ಜಾಗ ಬಿಟ್ಟಿಲ್ಲ. ಸುಮಾರು ಪ್ಯಾಸೇಜ್ ಬಿಡ್ತಾರಲ್ಲ ಮನೆಗೆ, ಆ ಥರ ಬಿಟ್ಟಿದ್ದಾರೆ ಆಲ್ರೆಡಿ ಪ್ಯಾಸೇಜು ಆಲ್ರೆಡಿ ಬಿಟ್ಬಿಟ್ಟು ಲೇಔಟ್ ಮಾಡಿದ್ದಾರೆ. ಸ್ಕೂಲ್ ಹಿಂಭಾಗ ಮಿನಿಮಮ್ ಒಂದು ಇಪ್ಪತ್ತಡಿ ಜಾಗ ಬಿಡಬೇಕು, ಗಾಳಿ ಬೆಳಕೆಲ್ಲ ಬೇಕಿಲ್ಲಿ. ಪ್ಯಾಸೇಜ್ ಬಿಡ್ತಾರಲ್ಲ ಆ ಥರ ಬಿಟ್ಟಿದ್ದಾರೆ ಇಲ್ಲಿ ಆಲ್ರೆಡಿ. ನೋಡಿ ಕರೆಕ್ಟಾಗಿ ಒಂದೂವರೆ ಅಡಿ ಎರಡು ಅಡಿ ಜಾಗ ಇದೆ ಅಷ್ಟೇ ಇದು ಪ್ಯಾಸೇಜು. ಸ್ವಲ್ಪ ಒಂದು ಹತ್ತಡಿ ಇಷ್ಟು ಬಿಟ್ಟು ಲೇಔಟ್ ಮಾಡಿದರೆ ನೀಟಾಗಿ ಗಾಳಿ ಬೆಳಕು ಬರುತ್ತೆ ಪಾಪ ಮಕ್ಕಳಿಗೆ. ಇದೇ ಗೌರ್ಮೆಂಟ್ ಸ್ಕೂಲು. ಇಲ್ಲಿ ಬಿಟ್ಟಿದ್ದಾರೆ ಈ ಕಡೆ, ಇಲ್ಲೊಂದು ಹತ್ತಡಿ ಬಿಟ್ಟಿದ್ದಾರೆ. ಇಲ್ಲಿ ಲೇಔಟ್ ಮಾಡ್ತಾರೆ ಇವಾಗ. ಟಾರಲ್ಲಿ ಹಾಕಿದ್ದಾರೆ ಎಲ್ಲ ಅಲ್ಲಿ. Thank you. ಏನು ನಿನ್ನ ಹೆಸರು?
ಕೀರ್ತನ.
ನಿನ್ನ ಹೆಸರು?
ಪ್ರಿಯಾ.
ನಿನ್ನ ಹೆಸರು?
ವೈಷ್ಣವಿ.
ನೀವೆಲ್ಲ ಎಷ್ಟನೇ ಕ್ಲಾಸು?
ಹ್ಞೂ.
ನೀನು
ಇವಾಗ ಒನ್ನು.
ನೀನು ಒಂದು ನೀನು ಎಷ್ಟವಾ?
ಅವಳು ಇನ್ನೂ U K G.
U K ಜಿನಾ? ಬೇಗ ಕೆ ಜಿಗಳು ಮುಂದೆ ಬೇಗಲ್ಲಿ, ನಾಲ್ಕು ಕೆ ಜಿ ಐದು ಕೆ ಜಿ. ಇದು ಕೆಂಪನಹಳ್ಳಿ ವಿಲೇಜು. ಕೆಂಪನಹಳ್ಳಿ ವಿಲೇಜಲ್ಲಿ ಈಗ ಟಾರ್ ಹಾಕಿದ್ದಾರೆ. ಎಲ್ಲ ರೋಡ್ ರೆಡಿ ಮಾಡ್ತಾರಲ್ಲ ಈ ಕಡೆ ಎಲ್ಲ. ಸ್ವಲ್ಪ ವರ್ಕಿಂಗ್ ಕೆಲಸಗಳು ಮಾಡ್ತಾ ಇದ್ದಾರಲ್ಲ ಇಲ್ಲಿ. ಇಲ್ಲಿ ಇಲ್ಲಿ ಸ್ವಲ್ಪ ಟಾರ್ ಹಾಕಿದ್ದಾರೆ, ನಿಲ್ಲಿಸಿದ್ದಾರೆ, ಕೆಲಸಗಳು ಮಾಡ್ತಾ ಇದ್ದಾರಲ್ಲ ಇಲ್ಲಿ.
ರಿಪೇರಿ ಆಗೋಗ್ಬಿಟ್ಟಿದೆ, ವರ್ಕಿಂಗ್ ಕೆಲಸ ಮಾಡ್ತಾ ಇದ್ದಾರೆ, ರಿಪೇರಿ ಕೆಲಸ. ಇದು ಫಾರ್ಟಿ ಫೀಟ್ ರೋಡ್ ಇದು. ಇದೊಂದು ಫಾರ್ಟಿ ಫೀಟ್ ರೋಡು. ಇದು ಕೆಂಪನಹಳ್ಳಿ ವಿಲೇಜ್ ಇದು. ಅವಾಗ ತೋರಿಸ್ತಲ್ಲ ಕೆಂಪನಹಳ್ಳಿ. ತೊಂಬತ್ತೈದು ಎಕರೆ ಅಕ್ವಿಸಿಷನ್ ಆಗಿದೆ ಶಿವರಾಮ್ ಕಾರಂತ್ ಲೇಔಟ್ಗೆ ಇದು. ಬಿ ಪ್ಲಾನ್ ತೋರಿಸ್ತೀವಿ ಈಗ. ಇದೇ Kempanahalli B D A map ಇದು. ಇದೇ ಬರುತ್ತೆ ಕೆಂಪನಹಳ್ಳಿ. ಇದೇ ಕೆಂಪನಹಳ್ಳಿ, ಇದೆಲ್ಲ ಕೆಂಪನಹಳ್ಳಿ, ಇದೆಲ್ಲ ಕೆಂಪನಹಳ್ಳಿ. ನಾವು ನಿಂತಿರೋ ಪ್ಲೇಸ್ ಈಗ ಇಲ್ಲಿದ್ದೀವಿ ಈಗ. ಇದೇ ಪ್ಲೇಸ್ ನಾವು ಇದೇ ಪ್ಲೇಸಲ್ಲಿ ಇದ್ದೀವಿ ನಾವೀಗ. ಇದು ಕೆಂಪನಹಳ್ಳಿ, ಇದು ವಿಲೇಜು. ಇದು ಬಿ ಡಿ ಎ ಪ್ಲ್ಯಾನು. ಇದೆಲ್ಲ ಬಿ ಡಿ ಎ ಪ್ಲ್ಯಾನ್ಗಳು ಇವೆಲ್ಲ. ಇದು ಸಿಕ್ಸ್ಟಿ ಫೀಟ್ ರೋಡ್ ಇದು. ಈ ರೋಡ್ ತೋರಿಸ್ತೀನಿ, ಸಿಕ್ಸ್ಟಿ ಫೀಟ್ ರೋಡ್ ಎಲ್ಲಿ ಬರ್ತದೆ ಅಂತ ಇವಾಗ. ಇದೊಂದು ರೋಡ್ ಇದೆ, ಇಲ್ಲೊಂದು ರೋಡ್ ಇದೆ, ಫಾರ್ಟಿ ಫೀಟ್ ರೋಡು ಇದು. ಇದು ಸಿಕ್ಸ್ಟಿ ಫೀಟ್ ರೋಡು. ಇದು ಅಟ್ಟೂರು ಲೇಔಟ್ ಇದೆಯಲ್ಲ, ಅಟ್ಟೂರು ಲೇಔಟು. ಇದರ ಯಲಹಂಕ ಕಡೆ, ಇದರ ಯಲಹಂಕ ಕಡೆ ಬರುತ್ತೆ ಕೆಂಪನಹಳ್ಳಿ ಇದೆಲ್ಲ. ಅಲ್ಲಿ ಬರುತ್ತೆ ಅದು ಸಿಕ್ಸ್ಟಿ ಫೀಟ್ ರೋಡು. ಎಲ್ಲ ಕಾರ್ ಹೋಗ್ಲಿದೆ ಗೊತ್ತಾಗುತ್ತೆ. ಆ ಕಾರ್ ಓಡಾಡ್ತಾ ಇದ್ದಲ್ಲ ಸಿಕ್ಸ್ಟಿ ಫೀಟ್ ರೋಡದು. ಅಲ್ಲಿ B B M P already eighty feet ಅದು ಮಾಡಿದ್ದಾರೆ. ಇಲ್ಲಿ ಬಿ ಡಿ ಅವರು ಸಿಕ್ಸ್ಟಿ ಸಿಕ್ಸ್ಟಿ ಫೀಟ್ ರೋಡ್ ಮಾಡಿದ್ದಾರೆ. ರೋಡ್ ಚಿಕ್ಕದು ಮಾಡಿದ್ದಾರೆ. ಕೆಲವು ಜಾಗದಲ್ಲೆಲ್ಲ ಬಿ ಬಿ ಎಂ ಪಿ ಚಿಕ್ಕದು ಮಾಡ್ತಾರೆ, ಬಿ ಡಿ ಅವರು ದೊಡ್ಡದು ಮಾಡ್ತಾರೆ. ಅವಾಗ ತೋರಿಸಲ್ಲ ಫಸ್ಟ್ ಸ್ಟಾರ್ಟಿಂಗು ಅದೇ ಏಯ್ಟಿ ಫೀಟ್ ರೋಡದು. ಎಲ್ಲ ಬಂತಲ್ಲ ವ್ಯಾನು, ಸ್ಕೂಲ್ ವ್ಯಾನು, ಅಲ್ಲಿವರೆಗೂ ಸಿಕ್ಸ್ಟಿ ಫೀಟ್ ರೋಡು, ಅಲ್ಲಿಂದ ಸಿಕ್ಸ್ಟಿ ಫೀಟ್ ರೋಡದು. ಒಂದು ಜಾಗದಲ್ಲಿ ಒಂಥರ ವಿಚಿತ್ರವಾಗಿ ಮಾಡ್ತಾರೆ ಲೇಔಟ್ನವರು. ಇದೊಂದು ಫಾರ್ಟಿ ಫೀಟ್ ರೋಡ್ ಇಲ್ಲಿ ಬಂದಿದೆ, ಫಾರ್ಟಿ ಫೀಟ್ ರೋಡ್ ಇದು. ಇದು ಪಕ್ಕದ ಫಾರ್ಟಿ ಫೀಟ್ ರೋಡ್ ಇದು. ಅಲ್ಲೊಂದು ಫಾರ್ಟಿ ಫೀಟ್ ರೋಡು ಈ ಲೇಔಟ್ಗೆ. ಇಲ್ಲೊಂದು ಫಾರ್ಟಿ ಫೀಟ್ ಅಪ್ರೋಚ್ ಬಂದಿದೆ ಲೇಔಟ್ಗೆ. ಎರಡು ಕಡೆ ಅಪ್ರೋಚ್ ಇದೆ ಈ ಲೇಔಟ್ಗೆ.
ಇದೊಂದು ಫಾರ್ಟಿ ಫೀಟ್ ರೋಡು. ಈಗ ಟಾರ್ ಹಾಕ್ಕೊಡ್ತಾರೆ, ನಾಳೆ ನಾಳೆದು ಟಾರ್ ಹಾಕ್ಕೊಡ್ತಾರೆ ಇಲ್ಲಿ.